ಎರಡು ನುಡಿಮುತ್ತುಗಳನ್ನ ಆಡಬೇಕು ಅಂತ ಮನವಿ.
ಎಲ್ರಿಗೂ ನಮಸ್ಕಾರ. ಭಾಳ ಹಳೇ ಫ್ರೆಂಡು ಅಂದ್ಬಿಟ್ಟ ಏನು 70-80 ವರ್ಷದಿಂದ ಫ್ರೆಂಡ್ಸ್ ಆದವ್ರಂಗೆ ಒಂದು 20 ವರ್ಷದಷ್ಟೇ ಫ್ರೆಂಡ್ಸು. lakshmipithra ಅವನಾಗಲೇ lakshmipithra ಆಗ್ಬಿಟ್ಟಿದ್ದಾನೆ. ಲಕ್ಷ್ಮೀಪುತ್ರನಿಗೆ ಒಳ್ಳೆ ಟೈಟ್ಲ್ ಇಟ್ಟು lakshmipithra ಅಂತ ಮಾಡ್ತಾಯಿದ್ದಾರೆ. ಪ್ರೊಡ್ಯೂಸರ್ಸ್ಗೆ ಒಳ್ಳೇದಾಗಲಿ. ಹಂಗೆ ಹೆಂಗೆ ಹೆಸರಿಟ್ಟಿದ್ದಾರೆ lakshmipithra ಅಂತ, ಹಂಗೆ ದುಡ್ಡು ಲಕ್ಷ್ಮಿ ಹರಿದು ಬರಲಿ. ಫಸ್ಟ್ ಟೈಮು ಡೈರೆಕ್ಷನ್ ಮಾಡ್ತಾರೆ ಸ್ವಾಮಿಯವರು, ಅವ್ರಿಗೂ ಸಹ ಒಳ್ಳೇದಾಗಲಿ. ಆಲ್ the best Taramma ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗಲಿ. ನೆಕ್ಸ್ಟು ಭಾಗ್ಯಲಕ್ಷ್ಮಿ ಅಂತ ಇಟ್ಬಿಟ್ಟು ಮನೆಗೊಂದು ಒಳ್ಳೆ ಭಾಗ್ಯಲಕ್ಷ್ಮಿ ಬರಲಿ. ನೆಕ್ಸ್ಟ್ ಪಿಕ್ಚರು ಈ lakshmipithra ಅಂತ ಇಟ್ಟಿದ್ರೆ ದುಡ್ಡು ಬರ್ತಾ ಇದೆ. ನೆಕ್ಸ್ಟ್ ಭಾಗ್ಯಲಕ್ಷ್ಮಿ ಅಂತ ಮಾಡು, ಅದಕ್ಕೆ ಅವಾಗ ಮನೆಗೆ ಸೊಸೆ ಬರ್ತದೆ.
ಸೊಸೆ.
ನಿನಗಲ್ಲ, ನಿಮ್ಮ ಅಮ್ಮನಿಗೆ. ಹಾಗೆ ಎಲ್ರಿಗೂ ಒಳ್ಳೇದಾಗಲಿ. ಲಕ್ಷ್ಮೀಪುತ್ರಕ್ಕೆ ಆಲ್ the best.
ಅದೇ ಗೆಸ್ಟ್ ತರನೇ ಹೇಳ್ದ, ಎಲ್ರೂ ಒಳ್ಳೇದಾಗ್ಲಿ ಅಂತ ಏನ್ ಬಂದು.
ಹಾ.
ಇಲ್ಲ, ನಾನು ಇವನ ಜೊತೆ ಬಂದು ಎಲ್ರ ಜೊತೆ ಮೇಲತ್ತು ಕೂತ್ಕೊಂಡ್ಬಿಟ್ಟೆ. ನಾನು ಮಾಡ್ತಾ ಇದ್ದೀನ ಇಲ್ವಾ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಕೇಳ್ಕೊಂಡೆ, ಆಮೇಲೆ ಅವರು ಮಾಡ್ತಾ ಇದ್ದಾರೆ ಅಂದಾಗ ನನಗೆ ಕನ್ಫರ್ಮೇಷನ್ ಆಯ್ತು ನಾನು ಮಾಡ್ತಾ ಇದ್ದೀನಿ ಅಂತ.
ಬಂದಾದ್ಮೇಲೆ ಹೇಳೋಣ, ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಸುಮ್ಮನಿದ್ವಿ ಅಷ್ಟೇ. ಪಾತ್ರ ಹೇಳಿಲ್ಲ, ಸಿನಿಮಾದಲ್ಲಿ ಇದಾರೆ ಅವರು, ಇದಾರೆ.
ಇರ್ತೇವೆ. ಅದಕ್ಕೆ ಅವ್ರು ಹೇಳಿದಾಗ ಕನ್ಫರ್ಮ್ ಆಯ್ತು, ಸರ್ ಇದೀನಿ ಸರ್ ಅಂತ ಇಲ್ಲಿ ಕೇಳ್ಕೊಂಡೆ. ಆಮೇಲೆ ಇಲ್ಲ ಸರ್ ಪ್ರೊಡ್ಯೂಸರ್ ಹೇಳಿದ್ರು.
ಅಲ್ಲ, ಅದೇ ಅಂದ್ರು ಸರ್, ನಾ ಮಾಡ್ತಾ ಇಲ್ಲ, ಹೆಂಗೆ ಮಾಡ್ತಾ ಇರೋದಕ್ಕೆ ಕರ್ಸಿರೋದು, ಬಂದ್ ಕುತ್ಕ ಮಾತಾಡಿ ಅಂದ್ರು. ಲಕ್ಷ್ಮಿ ಇದ್ರೆ ಮಾತ್ರ.
ಹಂಗೆ ಲಕ್ಷ್ಮಿ ಇರೋ ಕಡೆ ಎಲ್ಲ ಇರ್ತಾರೆ, ಹಂಗೆ ನಾನು ಇದ್ದೀನಿ. ಲಕ್ಷ್ಮೀ ಪುತ್ರಕ್ಕೆ ಒಳ್ಳೇದಾಗಲಿ, ಆಲ್ the best. ನನಗೂ ಒಳ್ಳೇದಾಗಲಿ. ಧರ್ಮ.
ಧರ್ಮಣ್ಣ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ lakshmipithra ಅವ್ರ ಬಗ್ಗೆನೇ ಮಾತಾಡ್ತೀನಿ. ನಾನು ಅವ್ರನ್ನ ಸ್ಕ್ರೀನ್ ಶೇರ್ ಮಾಡೋಕ್ಕೆ ಶುರು ಮಾಡಿದ್ದು ಅಂಜನಿ ಪುತ್ರದಿಂದ. ಅಲ್ಲಿಂದ ಹಿಡಿದು lakshmipithra ತನಕ ಬಂದು ನಿಂತಿದ್ದೀವಿ. ತುಂಬ ಹೆಮ್ಮೆ ಆಗುತ್ತೆ. ಸುಮಾರು ಸಿನಿಮಾಗಳು ಮಾಡಿದ್ದೀನಿ, ಪಡ್ಡೆಹುಲಿ, ರಾಬರ್ಟು, ಇನ್ನು ಉಪಾಧ್ಯಕ್ಷ ಹೇಳೋದೇ ಬೇಡ. ತುಂಬ ಖುಷಿಯಾಗೋದೇನಂತಂದರೆ ನಾನು ಅಣ್ಣ ಅಂತ ಕರೆಯೋದವ್ರನ್ನ. ಆ್ಯಕ್ಚುಲಿ ನನಗಿಂತ ಒಂದು ವರ್ಷ ಚಿಕ್ಕವರು. ಯಾಕೆಂದರೆ ಅನುಭವ ಮತ್ತು ನನಗೆ ಹೇಳ್ಕೊಟ್ಟಿದ್ದ ರೀತಿ ಇದೆಯಲ್ಲ, ಅದಕ್ಕೆ ಅವ್ರನ್ನ ಅಣ್ಣ ಅಂತ ಕರಿತೀನಿ. ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಒಂದೊಳ್ಳೆ ರೋಲ್ ಇದೆ. ನನ್ನ ರೋಲ್ ಗೊತ್ತು ನನಗೆ. ಆ್ಯಕ್ಚುಲಿ ನಾನು ಫ್ರೆಂಡ್ ಅಲ್ವಾ ಸರ್? ನಾನು ಫ್ರೆಂಡ್.
ಅಲ್ಲ, ಪ್ರತಾಪ್ ಅವ್ರ ಡೇಟ್ ಇರ್ಲಿಲ್ಲ, ಹಂಗಾಗಿ ಅವ್ರಿಗೆ ಕತೆ ತಿಳಿಸಿಲ್ಲ. ಧರ್ಮಣ್ಣನ ಡೇಟ್ ಇತ್ತು, ಕರೆದು ತಿಳಿಸಿಲ್ಲ.
ಎಲ್ಲಿ ಸರ್ ನಾನು ಎಲ್ಲಿ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ದೀನಿ ಸರ್ ನಿಮಗೆ? ಯಾವತ್ತು ಬ್ಯುಸಿ ಇದ್ದೀನಿ ಅಂತ ಹೇಳಿದ್ದೀನಿ ಹೇಳಿ? ಸುಮ್ಮನೆ ಹಂಗೊಂದು ಮಾತು ಹಾಕ್ಬಿಡೋದು.
ಅಲ್ಲ, ನೀ ಅವ ಹಂಗೆ.
ಸುಮ್ಮನೆ ಸರ್. ಹಾಂ, ಎಲ್ಲ ನಮ್ಮ ಬರ್ದ್ಗಿರ್ತ್ಬಿಟ್ಟಿರ ಸರ್. ಬೇಡಿ ಬೇಡಿ, ಸುಮ್ಮನೆ ತಮ್ಮ ತಮಾಷೆಗೆ ಹೇಳಿದ್ದಲ್ಲ, ಬರೆಯಕ್ಕೆ ಹೋಗ್ಬೇಡಿ ಸರ್.
ಏ ಇಲ್ಲ ಇಲ್ಲ ಇಲ್ಲ, ತಮಾಷೆಗೆ ಹೇಳಿ.
ಹಾಂ, ಎಲ್ಲ ಹೇಳ್ಬಿಟ್ಟು ಕೊನೆ ಸಖತ್ತಾಗಿ ಎಲ್ಲ ಹೇಳಿದ್ ಸರಿಯಾಗಿ ಹೇಳಿದ್ರಿ.
ಏ ಇಲ್ಲ, ತಮಾಷೆ.
ಕಂಟಿನ್ಯೂ.
ಅವರಿಗೂ ಗೊತ್ತಾಗುತ್ತೆ ಇದು ಕಾಮಿಡಿ ಸಿನಿಮಾ ಅಲ್ವಾ, ಎಲ್ಲ ಸೇರಿ. ಹಾಗೆ ಸರ್ದು ಮೊದಲನೇ ಇದು ಕತೆ ಕೇಳಿದ್ರು, ತುಂಬ ಖುಷಿ ಆಯಿತು. ನಾನು ಎ ಪಿ ಸರ್ಗೂ ಮತ್ತು ಡೈರೆಕ್ಟ್ರಿಗೂ ಹೇಳಿದ್ದು ಒಂದೇ ಮಾತು, ಖಂಡಿತವಾಗ್ಲೂ ಸಿನಿಮಾ ಥಿಯೇಟ್ರಿಂದ ಬಂದರೆ ಖಂಡಿತವಾಗ್ಲೂ ಒಂದು ಕಾಲು ಅಮ್ಮು ಮಾಡೇ ಮಾಡ್ತಾರೆ ಅಂತ. ಯಾಕೆಂದರೆ ಕತೆ ಕೇಳಿದಾಗ ಕೊನೆ 15-20 ನಿಮಿಷ ಏನಿದೆ ಖಂಡಿತವಾಗ್ಲೂ ಅಳ್ತಾರೆ, ಅಂಥದ್ದೊಂದು ಎಮೋಷ್ನಲ್ ಟಚ್ ಕೊಟ್ಟಿದ್ದಾರೆ. ತುಂಬ ಕನೆಕ್ಟ್ ಆಗುತ್ತೆ ಸಿನಿಮಾ, ತುಂಬ ಖುಷಿ ಆಯಿತು. ಆಮೇಲೆ ap arjun sir ಅಂಬಾರಿ ನೋಡಿದಾಗ ಅನಿಸಿತ್ತು ಇವರು ಡೈರೆಕ್ಷನಲ್ಲಿ ನಾನು ಆ್ಯಕ್ಟ್ ಮಾಡಬೇಕು ಅಂತ. ಇನ್ನೂ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಮಾಡ್ತೀನಿ. ಆದರೆ ಅವ್ರ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡೋಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ, ಅದ್ರಾಗೆ ಎರಡನೇ ಮಾತೇ ಅಲ್ಲ ಅಂತ ಹೇಳ್ತಾ. ಆಮೇಲೆ ನಮ್ಮ ರವಿ ಕಿರಣ್ ಅವ್ರ ಸರ್ ಬಗ್ಗೆ ಹೇಳಲೇಬೇಕು. ಯಾಕೆಂದ್ರೆ ನಾವು ಡೈಲಿ ಸಿಗ್ತಿದ್ವಿ, ಅವ್ರು ನಮ್ಗೆ ಹೇಳೇ ಇರಲಿಲ್ಲ ಅವರು. ಇವತ್ತು ಬೆಳಿಗ್ಗೆನೇ ಗೊತ್ತಾಗಿದ್ದು ನನಗೆ. ನಾವು ಆ್ಯಕ್ಚುಲಿ ಅಡ್ಡ ಪದ್ಮನಾಭ ನಗರ ನಮ್ಮ ಅಡ್ಡ ಆಮೇಲೆ ಗೊತ್ತಾಗಿದ್ದು. ಖುಷಿ ಆಯಿತು ಸರ್, ನಿಮಗೂ ಆಲ್ the best, madam ನಿಮಗೂ ಆಲ್ the best. ಆಮೇಲೆ ತಾರಮ್ಮ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ಆದರೆ ಅವ್ರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀನಿ, ಅವ್ರ ಜೊತೆಗೆ ಸ್ಕ್ರೀನಲ್ಲೂ ಇದೆ ಸ್ಕ್ರೀನ್ ಶೇರ್ ಮಾಡೋಕ್ಕೆ, ಅವ್ರ ಜೊತೆಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ನಾನೇ ಪುಣ್ಯವಂತ ಅಂತ ಹೇಳ್ತೀನಿ. Madam thank you so much. ಹಾಗೆ ಎಂದಿನಂತೆ ಖಂಡಿತವಾಗ್ಲೂ ಲಕ್ಷ್ಮೀಪುತ್ರ ಲಕ್ಷ್ಮಿ ಬರುತ್ತೆ ಅನ್ನೋದ್ರಾಗ ಎರಡನೇ ಮಾತೇ ಇಲ್ಲ. ನಿಮ್ಗಳ ಎಲ್ಲ ಆಶೀರ್ವಾದ ಇರಲಿ ಅಂತ ಎಲ್ಲರಲ್ಲೂ ಇನ್ನೊಬ್ಬ ಮನೆ ಮಾಡ್ಕೊತೀನಿ. ಹಾಗೆ ಲಕ್ಷ್ಮೀಪುತ್ರಕ್ಕೆ all the best, thank you.
ಎಲ್ಲರಿಗೂ ನಮಸ್ಕಾರ. ಫಸ್ಟು ನನ್ನ ಗೆಳೆಯ ಅರ್ಜುನ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕತೆ ಬರೆದು ಲಿರಿಕ್ಸ್ ಬರೀತಾ ಇದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರು ಅನ್ನಪೂರ್ಣ ಅರ್ಜುನ್ ಅವ್ರಿಗೂ ಹಾಗೂ ಕೋ ಪ್ರೊಡ್ಯೂಸರು ರವಿಕಿರಣ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ lakshmipithra ಹೀರೋ chikkanna ಅವ್ರಿಗೂ ಹಾಗೂ Tara ಮೇಡಮ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕತೆ ಕೇಳಿ ತುಂಬ ಇಷ್ಟಪಟ್ಟರು ಅವರು. ಹಾಗೆ ಈ ಸಿನಿಮಾಗೆ ಟೆಕ್ನಿಕಲ್ ಆಗಿ ನನಗೆ ಸಾಥ್ ಕೊಡ್ತಾ ಇರೋದು Arjun Janya sir, fight master Ravi Varma ಹಾಗೂ Deepu S Kumar, Girish Gowda cameraman, Mohan B Kere sir. So ಇವರೆಲ್ಲ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ನೆಕ್ಸ್ಟ್ ಮಂತ್ ಶೂಟಿಂಗ್ ಹೋಗ್ತಾ ಇದ್ದೀವಿ. ಸೊ ಕೆಲವೊಂದು ಭಾಗನ ಮೈಸೂರು ಅಕ್ಕಪಕ್ಕ ಶೂಟ್ ಮಾಡ್ತಾ ಇದ್ದೀವಿ, ಕೆಲವೊಂದು ಭಾಗ ಗೋವಾ ಮತ್ತು ಕಾಶಿಲಿ ಶೂಟ್ ಮಾಡ್ತಾ ಇದ್ದೀವಿ. ಸೊ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಖಂಡಿತ ನೆಕ್ಸ್ಟ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀವಿ. Thank you, thank you very much.
ಆಮೇಲೆ ಎಲ್ಲರೂ ಮನದಾಳದ ಮಾತು ಇಲ್ಲಿರೋರ್ದು ಮತ್ತೊಂದಷ್ಟು ಜನ ಇಲ್ಲದೆ ಇರೋರ್ದು, ಈ ವರ್ಷನೇ ಸಿನಿಮಾ ರಿಲೀಸ್ ಮಾಡ್ತೀವಿ, ಅದಂತೂ ಖಂಡಿತವಾಗ್ಲು. ಯಾಕೆಂದ್ರೆ ap arjun ಅಂದ್ರೆ ಚಾನ್ಸೇ ಇಲ್ಲ ಅಂತಾರೆ. ಸೊ ಯಾಕೆ ಚಾನ್ಸ್ ಇದೆ ಅಂದರೆ ಇದರಲ್ಲಿ ap arjun ಅವ್ರ ಬ್ಯಾನರು, ನಮ್ಮ ಅನ್ನಪೂರ್ಣ ಮೇಡಮ್ ಪ್ರೊಡ್ಯೂಸರು, ಡೈರೆಕ್ಟ್ರು ಬಂದು ಸ್ವಾಮಿಯವರು. ಹಂಗಾಗಿ ನಮಗೆ ಗೊತ್ತಿಲ್ಲ, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೇನೆ ಲಕ್ಷ್ಮೀಪುತ್ರ ಅಂತ ಇಟ್ಕೊಂಡು ವರಮಹಾಲಕ್ಷ್ಮಿಗೆ ಬರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮಗೆ ದೊಡ್ಡ ದೊಡ್ಡ ಸಿನಿಮಾ ಯಾವುದು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೀಸ್ ಮಾಡ್ತೀವಿ. Thank you.
ನೀವು ಮಾತಾಡಿ.